ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ನಿನ್ನೆ ನೈಟ್ ಮನೆಗೆ ಬಂದಿದ್ದೀನಿ ನಾನು. ಹಾಗೆ ನಮ್ಮ ಅಕ್ಕನ ಕಡೆಯವರೆಲ್ಲ ಹಳದಿಪುರ ಅವ್ರ ಮನೆಗೆ ಹೋದರು, ನಾನು ಸೀದಾ ಮನೆಗೆ ಬಂದೆ. ಸೊ ಮೈಸೂರು ಟ್ರಿಪ್ ಅದು ತುಂಬ ಚೆನ್ನಾಗಾಯಿತು. ಹಾಗೆ ನಾವೆಲ್ಲರೂ ಕೂಡ ಸಖತ್ ಎಂಜಾಯ್ ಮಾಡಿದ್ವಿ. ಎಲ್ಲೂ ಕೂಡ ನಮಗೆ ಏನೂ ತೊಂದರೆ ಆಗದೇ ಸುರಕ್ಷಿತವಾಗಿ ಮೈಸೂರು ಟ್ರಿಪ್ಪನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಎಂಜಾಯ್ ಆ್ಯಂಡ್ ಸೇಫ್ಟಿ ಟ್ರಿಪ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಖುಷಿ ಆಯಿತು ನಮಗೆಲ್ಲ ಮೈಸೂರು ಟ್ರಿಪ್ಪು. ಹಾಗೆ ಈಗ ಕೆಲಸ ಕೆಲಸ ಅಂತೆಲ್ಲ ಮನೆ ಕಡೆ ಇದ್ದಿದ್ದಕ್ಕೆ ಒಂದು ಬಿಗ್ ರಿಲೀಫ್ ಸಿಕ್ದಂಗಾಯಿತು. ಈಗ ಸದ್ಯಕ್ಕೆ ಎಲ್ಲೂ ಓಡಾಟ ಬೇಡ ಅಂತ ಅನಿಸೋ ಆ ಥರ ಆಗಿದೆ. ಅಷ್ಟು ಖುಷಿ ಆಯಿತು ಮನಸ್ಸಿಗೆ. ಸೊ ನಿನ್ನೆ ನೈಟೆಲ್ಲ ಮನೆಗೆ ಬಂದಾಯಿತು. ಇನ್ನು ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ಗೊತ್ತಿರುತ್ತಲ್ಲ ಎಷ್ಟು ಕೆಲಸಗಳಿರುತ್ತೆ ಅಂತ, ಅದೆಲ್ಲ ಆಯಿತು. ಹಾಗೆಯೇ ಯಾರ್ಯಾರು ಮೈಸೂರು ಟ್ರಿಪ್ ಬ್ಲಾಗ್ನ ನೋಡಲಿಲ್ಲ, ನೋಡಿ ಚೆಕ್ ಮಾಡಿಬಿಟ್ಟು, ಹಾಗೆ ನನ್ನ ವೀಡಿಯೋಸಲ್ಲೆಲ್ಲ ಇರುತ್ತೆ ಅದನ್ನು. ಸೊ ನಿನ್ನೆ ಮೊನ್ನೆಲ್ಲ ಅದೇ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಮತ್ತು ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಎಷ್ಟು ಸಾಧ್ಯ ನೋಡಿ ಅಷ್ಟನ್ನೆಲ್ಲ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಫಸ್ಟಲ್ಲಿಂದ ಫಸ್ಟ್ ನನ್ನ ಟ್ರೈನ್ ಟ್ರಿಪ್ ಆಗಿತ್ತು. ಹಾಗೆ ಸುಮಾರಷ್ಟು ಎಕ್ಸ್ಪೀರಿಯನ್ಸ್ಗಳೆಲ್ಲ ಆಗಿದೆ, ಅದನ್ನೆಲ್ಲ ನಾನು ಬ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈಗ ಸುಮಾರು ಒಂದು ಮಧ್ಯಾಹ್ನ ಒಂದು ಗಂಟೆ ಆಯಿತು. ಇಟ್ಟಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಅವ್ರ ಮನೇಲಿ ಚೌಡಿ ಮನೆ ಕಾರ್ಯಕ್ರಮ. ಅಮ್ಮ ಬೆಳಿಗ್ಗೆ ಹೋಗಿದ್ದಾರೆ. ನನಗೆ ನಿನ್ನೆ ಬಂದಿದ್ದಲ್ಲ, ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಬೇಕಿತ್ತು, ಮತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ಮತ್ತು ಅದಕ್ಕೂ ಮೇನಾಗಿ ನನ್ನ ಗಿಡಗಳನ್ನೆಲ್ಲ ನೋಡಬೇಕಿತ್ತು, ಅದಕ್ಕೆ ನೀರು ಹಾಕೋದಾಗಿರ್ಬೋದು, ಏನೇನಾಗಿದೆ ಅಂತೆಲ್ಲ ನೋಡಬೇಕಿತ್ತು. ಇಷ್ಟೊತ್ತಾಯಿತು, ಅದೆಲ್ಲ ಮುಗಿಸಿ ಇವಾಗ ಹೊಂಟಿದ್ದೀನಿ. ಬನ್ನಿ ನೋಡುವ, ಪೂಜೆ ಆಯಿತಾ ಏನಾಯಿತು ಅಂತ ಗೊತ್ತಿಲ್ಲ, ಹೋಗಿ ನೋಡಬೇಕು ಪೂಜೆ ಆಗಿದೆಯೋ ಇಲ್ವೋ ಏನು ಅಂತ. ಸೊ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ನೋಡಿ, ಸಂಕದ ಹತ್ರ ಬಂದೆ. ಈಗ ನೀರೆಲ್ಲ ಕಡಿಮೆ ಆಗ್ತಾ ಇದೆ ಹೊಳೆಯಲ್ಲಿ. ನೋಡಿ, ಇಷ್ಟೇ ನೀರಿರೋದು. ನೋಡಿ, ನೀರು ಹರಿತಾ ಇಲ್ಲ, ಎಲ್ಲ ನಿಂತು ಬಿಟ್ಟಿದೆ ಗುಂಡಿ ಗುಂಡಿ ಇದ್ದಲ್ಲಿ. ನೋಡಿ, ಇನ್ನು ಮಳೆ ಬರಬೇಕು.
ಅಲ್ಲಿ ಮೇಲ್ಮನೆ ಉಂಟು, ಇಲ್ಲಿ ತೋಟದಲ್ಲಿರೋದು ನಾಗರ ಮನೆ ಮತ್ತು ಚೌಡಿ ಮನೆ. ಪೂಜೆ ಎಲ್ಲ ಆಗಿ ಮನೆಗೆ ಹೋಗಿದ್ದಾರೆ. ಇನ್ನು ಕೈ ಮುಕ್ಕೊಂಡು ಹೋಗುವ. ನೋಡಿ, ಹೋಮ ಎಲ್ಲ ಹಾಕಿ ಪೂಜೆ ಆಗಿದೆ. ಇದು ಚೌಡಿ ಮನೆದು ವಾರ್ಷಿಕ ಪೂಜೆ ಇವತ್ತಿನ ದಿನ. ನೋಡಿ, ಪೂಜೆ ಎಲ್ಲ ಆಗಿ ಹೋಗಿದ್ದಾರೆ. ನಾಗರ ಮನೆ, ಇಲ್ಲಿ ಚೌಡಿ ಮನೆ. ಸಾಕಾ? ಪುಟ್ಟ ಸಿಕ್ತ ಮಗೆ. ಹ್ಞೂ, ಆಯ್ತದೆ, ಹೊಳೆ ನಿಂತ್ಕೊ ಕೊಯ್ಯೋಕೆ.
ಬಾ, ನೀವು ಹೊಡೆದಕ್ಕೂ ನಾ ಹಿಂಗೆ ಹಾಕ್ಕೊಡ್ತೀನಿ. ಕೈ ತಕ.
ನಾವು ನಮ್ಮ ಮನೆಯಲ್ಲಿ ಅಂಗಡಿಗಳಿಂದಾಗಲಿ ಹಪ್ಪಳಗಳನ್ನ, ಸಂಡಿಗೆಗಳನ್ನ ಮತ್ತು ಚಿಪ್ಸ್ಗಳನ್ನೆಲ್ಲ ತಂದ್ಕೊಂಡು ತಿಂದು ಇರುವಂಥ ರೂಢಿನೇ ಇಲ್ಲ. ಎಷ್ಟೇ ಕಷ್ಟ ಆದ್ರೂ ಸರಿ ಸಮಯ ತಗೊಂಡು ನಾವೇನೇ ಮಾಡ್ತೀವಿ. ಇವತ್ತಿನ ದಿನ ನಾವು ಮಳೆಗಾಲಕ್ಕೆ ಅಂತ ಹಲಸಿನಕಾಯಿನ ಹಪ್ಪಳವನ್ನು ಮಾಡೋದಕ್ಕೆಲ್ಲ ತಯಾರಿಗಳನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಇನ್ನು ಹಲಸಿನಕಾಯಿಗಳನ್ನೆಲ್ಲ ತಂದು ಅದರ ಸಿಪ್ಪೆನೆಲ್ಲ ತೆಗೆದು ಮತ್ತು ಬೇಳೆ ಆಗಲಿ ಸಾರಿ ಮತ್ತು ಹಲಸಿನ ಸೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ಈಗ ಈಗ ಬಿಡಿಸಿರುವಂಥ ಹಲಸಿನ ಸೊಳೆಗಳನ್ನ ಉಗಿಯಲ್ಲಿ ಬೇಯಿಸ್ಕೋಬೇಕು. ಒಂದು ಅರ್ಧ ಗಂಟೆ ಹೀಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ನೀರಲ್ಲಿ ಬೇಯಿಸೋದಕ್ಕಿಂತನೂ ಈ ಥರ ಉಗಿ ಮೇಲೆ ಹಲಸಿನ ಸೊಳೆಗಳನ್ನೆಲ್ಲ ಬೇಯಿಸ್ಕೊಳ್ಬೇಕು. ಮೈಸೂರಿಗೆ ಹೋಗಿ ಬಂದು ಮಾರನೇ ದಿನನೇ ನಾವು ನಮ್ಮ ಮನೇಲಿ ಹಲಸಿನಕಾಯಿನ ಹಪ್ಪಳವನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಬಿಸಿಲು ಬೇಕು ನೋಡಿ, ಮಳೆಗಾಲ ಏನಾದ್ರು ಶುರುವಾಗ್ಬಿಡ್ತು ಅಂತಂದರೆ ಇದನ್ನೆಲ್ಲ ಮಾಡಲಿಕ್ಕೇ ಆಗೋದಿಲ್ಲ. ಹಾಗಾಗಿ ಟೈಮ್ ಇಲ್ಲ ಅಂತಂದ್ಬಿಟ್ಟು ಮಾರನೇ ದಿನವೇ ಶುರು ಮಾಡ್ಕೊಂಡಿದ್ದೀವಿ. ಇನ್ನು ಬೇಯಿಸಿ ಚೆನ್ನಾಗಿ ಬೇಯಿಸಿರುವಂಥ ಹಲಸಿನ ಸೊಳೆಗಳನ್ನ ಬಿಸಿ ಬಿಸಿ ಇರುವಾಗಲೇ ಮಿಕ್ಸಿಯಲ್ಲೇ ಅರಿತೀವಿ. ಮೊದಲೆಲ್ಲ ಅರಿಯುವಂಥ ಕಲ್ಲಲ್ಲಿ ರುಬ್ತಿದ್ವಿ, ಅಂದರೆ ತಿರ್ಸ್ತಿದ್ವಿ, ಅದು ತುಂಬ ಕಷ್ಟ ಆಗ್ತದೆ. ಈಗೆಲ್ಲ ಮಿಕ್ಸರಲ್ಲಿ ನಾವು ಅರಿತೀವಿ, ಆದರೆ ಸ್ವಲ್ಪ ಕಷ್ಟ ಆಗ್ತದೆ ಮಿಕ್ಸರಲ್ಲೂ ಕೂಡ ಅರಿಯೋದು. ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಅರಿಬೇಕು. ಮತ್ತು ಇದನ್ನೆಲ್ಲ ಹೊಸದಾಗಿ ಮಾಡೋರಿಗೆಲ್ಲ ತುಂಬ ಕಷ್ಟ, ಇದಕ್ಕೆ ರೂಢಿ ಇರಬೇಕು ಹಲಸಿನಕಾಯಿನ ಹಪ್ಪಳವನ್ನೆಲ್ಲ ಮಾಡಲಿಕ್ಕೆ. ನೋಡಿ ನಾವು ಎಷ್ಟೊಂದು ಈಸಿಯಾಗಿ ಮಾಡಿದ್ದೀವಿ ಅಂತ. ನೋಡಲಿಕ್ಕೆಲ್ಲ ಅದು ಮಾಡುವಾಗ ಈಸಿಯಾಗಿದೆ, ಹಾಗೆಯೇ ಆರಾಮಾಗಿ ಮಾಡ್ಬೋದಂತ ಅನಿಸುತ್ತೆ. ಆದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಇದು ಮಾಡಲಿಕ್ಕೆಲ್ಲ, ಮತ್ತು ಪ್ರಾಕ್ಟೀಸ್ ಬೇಕು. ಎಲ್ಲ ಹಪ್ಪಳಗಳಿಗಿಂತನೂ ಹಲಸಿನಕಾಯಿನ ಹಪ್ಪಳ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಹಾಗೆಯೇ ಇದು ಒಂದು ಎರಡರಿಂದ ಮೂರು ವರ್ಷದ ತನಕ ಚೆನ್ನಾಗಿ ಮಾಡಿ ಒಂದು ಡಬ್ಬದಲ್ಲಿ ಗಾಳಿ ಓಡಾಡದೆ ಇರೋ ರೀತಿ ಇಟ್ಕೊಂಡ್ರೆ ಮೂರು ವರ್ಷದ ತನಕ ನಾವು ತಿನ್ಬೋದು.
ಬೇಯಿಸಿರುವಂಥ ಹಲಸಿನ ಸೊಳೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀವಿ. ಮತ್ತು ನಾವು ನೀರನ್ನು ಕರೆದಿದ್ದೀವಿ. ಇದಕ್ಕೆ ನಾವು ಬೇಕಾದಂಥ ಮಸಾಲೆಗಳನ್ನು ಕೂಡ ಹಾಕೊಳ್ಬೋದು. ಮೆಣಸಾಗಲಿ ಮತ್ತು ಜೀರಿಗೆ, ಕೊತ್ತಂಬರಿ, ಈ ಥರದ ಬೆಳ್ಳುಳ್ಳಿ, ಈ ಥರದ ಯಾವುದೇ ರೀತಿಯಿಂದ ಫ್ಲೇವರನ್ನು ಕೂಡ ಕೊಟ್ಟು ತಗೊಳ್ಬೋದು. ನಾವು ಇದಕ್ಕೆ ಉಪ್ಪು ಮತ್ತು ನೀರು ಇಷ್ಟೇ, ಮತ್ತೇನು ಹಾಕೋದಿಲ್ಲ. ನ್ಯಾಚುರಲ್ ಆಗಿರುವಂಥದ್ದು ಇದು ಹಲಸಿನಕಾಯಿನ ಹಪ್ಪಳ. ಹಾಗೆಯೇ ಇದನ್ನು ಒಂದು ತೆಳ್ಳಗಿರುವಂಥ ಬಾಳೆ ಮೇಲಾಗಲಿ ಮತ್ತು ಬಟ್ಟೆ ಮೇಲೆ, ಪ್ಲಾಸ್ಟಿಕ್ ಮೇಲೆ, ಈ ಥರ ಯಾವುದ್ರ ಮೇಲೂ ಕೂಡ ತೆಳುವಾಗಿ ಅದರ ಮೇಲೆ ಈ ಥರ ಹಚ್ಚಿ ಬಿಸಿಲಲ್ಲಿ ಒಣಗಿಸ್ಬೇಕಾಗ್ತದೆ. ಇದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾವು ನಿಧಾನವಾಗಿ ತಾಳ್ಮೆಯಿಂದ ಮಾಡಬೇಕಾಗ್ತದೆ. ಮತ್ತು ಗಡಿಬಿಡಿ ಆಗಲಿ ಈ ಥರ ಅರ್ಜೆಂಟಲ್ಲೆಲ್ಲ ಮಾಡಲಿಕ್ಕೇ ಆಗೋದಿಲ್ಲ. ಹಾಗೆಯೇ ನಾನು ಏನು ಮಾಡಿದ್ದೀನಿ ಅಂತಂದರೆ, ಮನೇಲಿ ಕೆಲವೊಂದಿಷ್ಟು ಪೇಪರ್ಗಳೆಲ್ಲ ಬರ್ತದೆ, ಪೇಪರೆಲ್ಲ ಸಾರಿ ಫ್ರೆಂಡ್ಸ್, ಇದು ಪ್ಲಾಸ್ಟಿಕ್ಗಳೆಲ್ಲ ಸಿಗುತ್ತೆ ನೋಡಿ ಏನು ಹೇಳಿ. ಈಗ ಕೆಲವೊಂದಿಷ್ಟು ಹಿಟ್ಟಿನ ಕವರ್ಗಳಾಗಲಿ ಮತ್ತು ಎಣ್ಣೆ ಪ್ಯಾಕೆಟ್ಗಳು, ಈ ಥರದನ್ನೆಲ್ಲ ಚೆನ್ನಾಗಿ ತೊಳೆದು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಥರ ಹಪ್ಪಳಗಳನ್ನೆಲ್ಲ ಮಾಡುವಾಗ ಬೇಕಾಗ್ತದಂತ. ಇನ್ನು ಅಮ್ಮ ಕೆಲವೊಂದನ್ನು ಪ್ಲಾಸ್ಟಿಕ್ ಸಾಲೋದಿಲ್ಲ ಅಂತಂದ್ಬಿಟ್ಟು ಬಾಳೆ ಮೇಲೂ ಹಾಕ್ತಾರೆ. ನಾವು ಮೊದಲಿಂದನೂ ಬಾಳೆ ಮೇಲೇ ಹಲಸಿನಕಾಯಿನ ಹಪ್ಪಳವನ್ನು ಮಾಡ್ಕೊಳ್ತಾ ಬಂದದ್ದು. ಹಾಗೆಯೇ ಅಮ್ಮ ಬಾಳೆ ಮೇಲ್ಗಡೆ ಹಚ್ತಾಯಿದ್ರು, ನಾನು ಪ್ಲಾಸ್ಟಿಕ್ ಮೇಲೆ ಸ್ವಲ್ಪ ಹಚ್ತಾ ಇದ್ದೀನಿ. ಹಲಸಿನಕಾಯಿನ ಹಪ್ಪಳ ಮಾಡೋದನ್ನು ನಾನು ಸ್ವಲ್ಪ ಶಾರ್ಟ್ ಶಾರ್ಟಾಗಿಯೇ ತೋರಿಸಿದ್ದೀನಿ. ಇನ್ನೂ ಡೀಟೇಲಾಗೆಲ್ಲ ಬೇಕು ಅನ್ನೋಗಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ತೀನಿ. ಹಾಗೆ ಹೋದ ವರ್ಷವೂ ಕೂಡ ಈ ಥರ ರೆಸಿಪಿಗಳನ್ನೆಲ್ಲ ಶೇರ್ ಮಾಡಿದ್ದೀನಿ. ಇನ್ನು ಸಾಯಂಕಾಲ ಹಪ್ಪಳಗಳನ್ನೆಲ್ಲ ತೆಗಿಬೇಕು ಅಂತ ನೋಡ್ತಾ ಇದ್ದೀನಿ. ಆದರೆ ಕೆಲವೊಂದು ಒಣಗಿತ್ತು, ಇನ್ನು ಕೆಲವೊಂದೆಲ್ಲ ಒಣಗಿಲ್ಲಾಗಿತ್ತು. ಹಾಗಾಗಿ ಮತ್ತೆಲ್ಲನೂ ಕೂಡ ಈ ಥರದ ದೊಡ್ಡ ಪಾತ್ರೆಯಲ್ಲಿ ಮಾರನೇ ದಿನ ಕೂಡ ಬಿಸಿಲಲ್ಲಿ ಒಣಗಿಸುವ ಅಂತೇಳಿ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀನಿ ಇಲ್ಲಿ ಒಣಗಿದೆಯಾ ಅಂತ. ಕೆಲವೊಂದು ಒಣಗಿತ್ತು, ಇನ್ನು ಕೆಲವೊಂದೆಲ್ಲ ಒಣಗಬೇಕಿತ್ತು. ಹಾಗಾಗಿ ಮತ್ತೆ ಕೆಲವೊಂದನ್ನು ಬಿಡಿಸೋದೆಲ್ಲ ಬೇಡ, ಎಲ್ಲನೂ ಕೂಡ ಒಟ್ಟಿಗೆ ಇನ್ನೊಂದು ಸರಿ ಬಿಸಿಲಲ್ಲಿ ಒಣಗಿಸಿ ಬಾಳೆ ಮೇಲಿಂದಾಗಲಿ ಮತ್ತು ಪ್ಲಾಸ್ಟಿಕ್ ಮೇಲಿಂದ ಏಳಿಸುವ ಅಂತೇಳಿ ಎಲ್ಲವನ್ನು ಕೂಡ ಈಗ ಈ ಪಾತ್ರೆಯಲ್ಲಿ ಹಾಕಿ ಹಾಗೆಯೇ ಇಡ್ತಾ ಇದ್ದೀನಿ. ರಾತ್ರಿ ಮತ್ತು ಮಾರನೇ ದಿನ ಬಿಸಿಲಲ್ಲಿ ಒಣಗಿಸಿ ಎಲ್ಲವನ್ನು ಕೂಡ ಏಳಿಸಿ ಮತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಾಗ್ತದೆ. ಇದಕ್ಕೆ ಬಿಸಿಲೆಲ್ಲನೂ ಕರೆಕ್ಟಾಗಿರಬೇಕು, ಇಲ್ಲಾಂತಂದರೆ ಹಪ್ಪಳ ಟೇಸ್ಟೆಲ್ಲನೂ ಚೇಂಜ್ ಆಗ್ತದೆ.
ಅಲ್ಲಿ ಎಂತ ತಾಡ್ಪಲ್ ಹಾಕ್ತಾರಂತೆ ಈಗ ಅವರು? ಒಂದು ಪುಡಿಯಾಗೋಲ್ಲ ಇಲ್ಲಲ್ಲಮ್ಮ.